ಸಾರಿ ಫ್ರೆಂಡ್ಸ್, ಈ ವಿಡಿಯೋನ ನೆನ್ನೆನೇ ಅಪ್ಲೋಡ್ ಮಾಡಬೇಕಿತ್ತು, ಮಾಡಿದೆ. ಆದರೆ ವಿಡಿಯೋ ಮಾಡಬೇಕಾದ್ರೆ ಅದು ರಿಪೋರ್ಟ್ ಅಂತ ಬಂದು ಹೋಗ್ಬಿಡುತ್ತೆ ಒಂದೊಂದ್ಸರಿ. ಹಾಗಾಗಿ ಇದು ವಿಡಿಯೋ ಮತ್ತೆ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವಾಗ ಮತ್ತೆ ಮಾಡ್ತಿದ್ದೀನಿ ಫ್ರೆಂಡ್ಸ್. ಹಾಂ, ಇದು ನಿನ್ನೆ ವಿಡಿಯೋ ಫ್ರೆಂಡ್ಸ್, ನೆನ್ನೆದೇ ಇದು ಅಪ್ಲೋಡ್ ಮಾಡ್ತಿದ್ದೀನಿ. ಸರಿಯಾಗಿ ಬಿಡಬೇಕು ಕಣ ಸುಂದರ ಇವಳಿಗೆ. ಹಾ, ಎಷ್ಟೈತ್ ನೋಡು. ಅಯ್ಯೋ ರಾಕೇಶ, ನೀನ್ ಮಾಡ್ತಿರೋದು ಕರೆ ಐತೆ ಕಣೋ, ಸರಿಯಾಗಿ ಕೊಡೋ ಇನ್ನ ನಾಲ್ಕು ಬುದ್ಧಿ ಬರುತ್ತೆ ಇವಳಿಗೆ.
ಏ ಬೆಕ್ಕುನ್ ರಾಣಿ, ಮಾತಾಡ್ತಿ ಮಾತು ಬರುತ್ತೆ ಅಂದ್ಬಿಟ್ಟು ಇಲ್ತಿರೋದೆಲ್ಲ ಆಡ್ಬೇಡ. ನಮ್ಮನೆ ವಿಚಾರ ನಿನ್ಗೆ ಹಾಕ್ಬೇಕು? ನಾವು ಗಂಡ ಹೆಂಡತಿ ಜಗಳ ಮಾಡ್ಕೊಂತೀವಿ, ಇವತ್ತು ಸುಮ್ಮನೆ ಆಗ್ತೀವಿ, ಸರಿ ಹೋಗ್ತೀವಿ. ಹಾಂ, ನಿಂದೇನು ಇಲ್ಲಿ ಕಡ್ಡಿ ಎಲ್ಲ ಬಂದೀಯ? ಹೋಗಿ ಮೀಟ್ರ್ ಕೊಡ್ತಾಳೆ ಬಂದಿರೋದು ನೋಡು. ಓ ರಾಕೇಶ, ನೀನು ಮಾಡ್ತೀರಾ ಸರಿ ಐತೆ ಅಂತೇಳಿ ನಿನಗೆ ಮಾತು ಬಂದೈತೆ ಅಷ್ಟೇ, ನೀನು ಮನುಷ್ಯಲಾಗಕ್ಕೆ ಸಾಧ್ಯ ಇಲ್ಲ, ಮುಚ್ಕೊಂಡು ಹೋಗೆ.
ತಲೆ ತಲೆ ಮ್ಯಾಕ ಕೊಡ್ತೀನಿ ಅಂದ್ರೆ ನೋಡು, ತಂಗಿ ಅನ್ನೋದು ಕಾಣ್ದಂಗ ಜುಟ್ಟು ಹಿಡಿದು ಹೊರಗೆ ಹಾಕ್ಬಿಡ್ತೀನಿ. ಅವ್ವನ ಅಪ್ಪನ ಮಾವನ ಬರ್ಲಿ ಅಂದ್ಬಿಟ್ಟು ತೆಪ್ಪಕ್ ಕುಂತೀನಿ ಅಂದ್ರ ಅದಕ್ಕೆ ತಾಳ್ಮೆ ಐತಿ, ತೆಪ್ಪಕ್ ಕುಂತ್ಕ. ಹ್ಞೂ, ಏನು ನಾಟಕ ಮಾಡ್ತೀಯ ನೀನು ಇಲ್ಲಿ?
ನೀನೇನೋ ಅಣ್ಣಯ್ಯ, ತಂಗಿ ಅನ್ನೋದು ಕಾರಣಂಗೆ ಇಷ್ಟು ಮಟ್ಟಕ್ಕೆ ದ್ರೋಹ ಬಗೀತಿಯಲ್ಲ. ಹಾಂ, ಇವಳು ಯಾವ ಜೊತೆಕೋ ಇದ್ದವಳು ಮತ್ತೆ ಬಂದ್ಲು. ಇವಳ್ದೆಲ್ಲ ಹೇಳಕ್ಕಿಲ್ಲ, ನಂದು ಮಾತ್ರ ಮಾತಾಡಕ್ ಬರ್ತೀನಿ. ನನ್ನ ಗಂಡ ನನ್ನ ಕರ್ಕೋಕೆ ಇವೆಲ್ಲ ನಾಟಕ ಮಾಡ್ತಿರೋದು ಅಂತ ಹೇಳ್ತಿಲ್ಲ ನಾನು. ಸುಮ್ಮನೆ ಜಗಳ ಮಾಡ್ತೀಯ ನನ್ನ ಜೊತೆಗೆ ನೀನು? ಬಿಡೆಯ, ನೀನು ಯಾಕೆ ಈ ಜುಟ್ಟು ಹಿಡ್ಕೊಂಡು ಗುಂಜಾಡ್ತಿ? ಹಿಂದಕ್ಕಿಂದು ಕೆಳ ಕೆಳಿತಿ, ಹೆಂಗ್ ನೋಯ್ತೈತಿ ಗೊತ್ತೇನೋ ಜುಟ್ಟು? ಹಾಂ, ಕಿತ್ ಕಿತ್ ಬಂದದ್ದು ಬಿಡು. ಏನಾದ್ರು ಕಿತ್ ಬಂದ್ರ ಆಮೇಲೆ ನೋಡು, ಇವ್ರ ಅತ್ತೆ ತರವೇ ಆದ್ಲು, ಇವ್ರ ಅತ್ತೆ ತರವೇ ಆದ್ಲು, ಆ ಜುಟ್ಟಿಲ್ಲ ಇವಳ್ಗ ಜುಟ್ಟಿಲ್ಲ ಅಂತೇಳಿ ಮಂದಿ ಎಲ್ಲ ಆಡ್ಕೊಂಡು ನಗ್ತಾರ, ನಗ್ಲಾಟ್ಲು ಮಾಡ್ತಾರ. ಬಿಡು ನನ್ನ ಜುಟ್ಟು ಕಿತ್ ಕಿತ್ ಬಂದದು.
ಜುಟ್ಟಿಲ್ದೇ ಇದ್ರೆ ದುರಂಕಾರ ಎಲ್ಲ ಕಮ್ಮಿ ಆಗುತ್ತೆ. ಅತ್ತೆಗಿಂತ ಏನಾರು ದೌಲತ್ ಐತೆ ನಿನ್ಗ? ಹಾ, ಜಯಮ್ಮ ಹೆಂಗ ಜಯಮ್ಮಂಗಿಂತ ಹೆಚ್ಚಿದಿ ನೀನು, ಜಜವ ಜಯಮ್ಮಂಗಿಂತ. ಹ್ಞೂ, ನಿಮ್ಮ ಅತ್ತೆಯರ್ ಬುದ್ಧಿನೇ ನಿನ್ಗಿರೋದು. ಮಿಟ್ರು ಕೊಡ್ತಾಳ, ಒಳ್ಳೆ ಬುದ್ಧಿ ಅನ್ನೋದು ಐತೇನ? ಹಾ, ಮಗುನ್ ಸೈಸೋದು, ಅದು ಸೈಸೋದು, ಇದು ಸೈಸೋದು ಎಲ್ಲ ಬರೀ ಇವೇ ಮಾತಾಡ್ಬಿಟ್ಟು ನಾ ಮಾತಾಡಿಲ್ಲ ಅಂತ ವಾದ ಮಾಡ್ತಿ. ನಿಮ್ಮ ಅಪ್ಪನ ನಿಮ್ಮ ಅವ್ವನ ಬರ್ಲಿ ಅಂತ ಕಾಯ್ತವನಿ, ತೆಪ್ಪಗ್ ನಿಂತ್ಕ.
ಏನ್ ನಡೀತಿದೆ ಇಲ್ಲಿ? ನನ್ ಸೊಸೆನ ಎದಕ್ ಹಂಗ್ ಹಿಡ್ಕೊಂಡಿಯೋ? ಏಯ್ ಬಿಡೋ ಲಕ್ಷ್ಮಿ ಮಗನೇ, ಬಿಡೋ. ಎದಕ್ಕೂ ಹಂಗ್ ಹಿಡ್ಕೊಂಡ್ ಜುಟ್ಟ ಗುಂಜಾಡ್ತಿದ್ದಿ ನನ್ ಸೊಸೆದು? ಬಿಡೋ. ಈ ಓಲ್ಡ್ ಮ್ಯಾನ್ ಇರೋವರೆಗೂ ಏನು ಮಾಡಕ್ಕಾಗಲ್ಲ ಕಣ ನೀನು. ನಾನ್ ಗೊತ್ತಲ್ಲ, ವಜ್ರಮನೆ ಕಣ್ಣು ಬಟ್ಟೆನೆ ಅಂದ್ರ ಏಯ್, ಸುಟ್ಟು ಭಸ್ಮ ಆಗ್ಬಿಡ್ತೀಯ. ಬಿಡೋ ಬಿಡೋ.
ಏನೇ ಆಯ್ತು ಕಲ್ಪನಾ, ಯಾಕೆ ಇವ್ನು ಹಿಂಗೆ ಜುಟ್ಟು ಹಿಡ್ಕೊಂಡು ಗುಂಜಾಡ್ತಾವನೆ? ಆ ನೋಡಿದವ್ರ ಮಂದಿ ಆಡ್ಕೊಂಡು ನಗಿಯಕ್ಕಿಲ್ಲೇನ? ಆ ಮಗಳನ್ನ ಮದುವೆ ಮಾಡ್ಕೊಟ್ಟವಳೆ ನೋಡಪ್ಪ, ಹೆಂಗ್ ಆಡ್ತಾರೆ ಹೆಂಗ್ ಬಿಡ್ತಾರೆ ಅಂತೇಳಿ. ಏನೈತೆ ಮನೆಯಾಳ ಮುಂಡೆ? ಅವನ ಯಾಕೆ ನನ್ನ ಜುಟ್ಟು ಹಿಡ್ಕೊಂಡು ಹಿಂಗೆ ಗುಂಜಾಡ್ತಾವನೆ? ಏಳೆ ಏಳೆ, ಏನೈತೆ? ಏ ರಾಕ್ಷಸಿ ಏಳೆ. ಏನು ಇಲ್ಲ ಕಣ್ ಮಮ್ಮಿ, ನಾನು ನೃತ್ಯ ಇದು ಮಯೂರಿ ಯಾಕೋ ಅತ್ತಿಗೆದು ಆ ಮಗು ಸಲ್ಸಕ್ಕೆ ಹೋಗಿನಂತೆ. ಅದಕ್ಕೆ ಇವಳು ನನ್ಗೆ ಹಂಗೆ ಹಿಂಗೆ ಅಂತ ಹೇಳಿ ಎಳ್ಕೊಂಬಂದನ ಜುಟ್ಟೆಲ್ಲ ಗುಂಜಾಡ್ತಾವನೆ ಕಣವ್ವ. ನಂಗೆ ಹೊಸಿ ನೋವು ಬರ್ತಿಲ್ಲ, ಹೆಂಗೈತೈತೆ ಗೊತ್ತೇನ? ತಲೆ ಎಲ್ಲ ಕಿತ್ತು ಬಂತೇನೋ ಅನ್ನೋ ಥರ ಐತೈತೆ ಕಣಯ್ಯವ್ವ. ಏನ ನೀನು ಕೊಲ್ಲಕ್ಕೆ ಹೋಗಿ ಅಂತ ಯಾವ ನನ್ನ ಮಗ ಅಂದನು? ನಿನ್ ಗಂಡಂದೇನ? ಏ ಮಿಂಟ್ರು ಕೊಡ್ತಾನ, ಗೊತ್ತಾಗಿಲ್ಲ ಏನ್ಲ? ನನ್ನ ಮಗ್ಳು ಯಾಕಲ್ಲ ಹಂಗಂತಳ? ನನ್ನ ಮಗಳು ಅಪ್ರಂಜಿಕಲ್ಲ, ನೀನು ಅಂದ ತಕ್ಷಣ ಎಲ್ಲನೂ ಒಪ್ಕೊಬಿಡಕ್ಕೆ ಎತ್ಲು ಮಾಡಿಲೆ. ಹಾಂ, ಅದಕ್ಕೆ ಮಧ್ಯೆ ತಂದಿಡಕ್ಕೆ ಬಂದಿ ಏನೋ ನೀನು? ಹಾಂ, ನಿಮ್ಮ ಮನೆ ಯಾಕೆ ನನ್ನ ಮಗಳನ್ನ ಕಳ್ಸಿಲ್ಲ ಅಂದ್ಬಿಟ್ಟು ಈ ಥರ ಉಸುರುವಳಿ ನಾಟಕ ಹೊಡ್ಕೊಂಡು ನಮ್ಮ ಮಟ್ಟಿ ಬಾಗ್ಲು ಗಂಟ ಬಂದಿದ್ಯಾ ಅಂದ್ರೆ ನೀನು ಎಂತ ಅಲ್ಲಿ ಕಟ್ಟ ಮಗ ಅಂತ ಗೊತ್ತಾಗುತ್ತೆ. ನಿಮ್ಮ ಅವ್ವ ನಿಮ್ಮಪ್ಪ ಎಂತ ಬುದ್ಧಿನೇ ಕಲ್ಸವ್ರೇನ ನಿನ್ಗ?
ಅತಿಯವರ ಬಾಯಾಕ ಬೀಗ ಹಾಕ್ಬಿಡ್ತೀನಿ ನೋಡ್ರಿ. ಆ ತಂದು ಏನಾದ್ರು ಒಳಗೆ ಹಾಕ್ಬಿಡ್ತೀನಿ. ನನ್ನ ಬಗ್ಗೆ ಮಾತು ಕಿತ್ತಾಡಿ ಅಂದ್ರೆ ತೆಪ್ಪಗಿದ್ಬಿಟ್ರೆ ಚೆನ್ನಾಗಿರ್ತಾವ. ನಿನ್ನ ಮಗಳು ಮಾಡ್ರ ತಪ್ಪಕ ನಾನು ಬೈತಾವನೆ ಹೊರ್ತು ಸುಮ್ ಸುಮ್ಕ ಬೈಯಕ್ಕೆ ನನ್ಗೆ ಹುಚ್ಚಲ್ಲ. ತೆಪ್ಪಗೆ ನಿಂತ್ಕೋಬೇಕು. ನಿನ್ನ ಮಗಳು ನನ್ನ ಎದುರಿಗೆ ಅಂದವಳು, ನನ್ನ ಹತ್ರ ರೆಕಾರ್ಡ್ ಐತಿ, ಎಲ್ಲ ತೋರಿಸ್ಲೇನ ಬೇಕಾರ? ತೋರ್ಸಿದ್ರೆ ನಿನ್ನ ಮಗಳು ಸತ್ತೇ ಹೋಗ್ಬಿಡ್ತಾಳೆ ಇವತ್ತು. ಹ್ಞೂ.
ತೋರ್ಸಯ್ಯ, ಯಾವ ರೆಕಾರ್ಡ್ ಐತಿ ತೋರ್ಸು. ಹ್ಞೂ, ಫಸ್ಟು ತೋರ್ಸು, ಆಮ್ಯಾಗ ಮಾತಾಡು. ಫಸ್ಟು ಫೋನಾಗೆ ಯಾವ ರೆಕಾರ್ಡು ಪಕಾಡು ಅಂತೀಯಲ್ಲ ತೋರ್ಸು, ಆಮ್ಯಾಗ ಬೇಕಾದ್ರೆ ನಂಬೋದ ಅಂತ. ಹ್ಞೂ, ಸಾಕ್ಷಿ ಇಲ್ದಂಗೆ ಕೋರ್ಟಾಗೆ ನಂಬಕ್ಕಿಲ್ವಂತ ಇನ್ನಿಲ್ಲೇನು ನಂಬೋದು ನಾವು? ಹಾಂ, ನನ್ನ ಮಗಳ ಬಗ್ಗೆ ಕೆಟ್ಟಾಗ ಮಾತಾಡ್ತೀಯ ಅಂದ್ರೆ ನಿಂಗೆ ಎಷ್ಟೈತಿ ನೋಡ. ಹಾಂ, ಎರಡು ದೂರಂಕರ ಐತಿ. ನನ್ನ ಮಗಳ ಬಗ್ಗೆ ಅತ್ತಿಗೆ ಏನಾದ್ರು ಬಗ್ಗಿದ್ದೇನೆ ತಂದಿಡಕ್ಕೆ ಬಂದಿಯಲ್ಲ, ಆಕಿ ಬಸ್ಸಿ ಆಗೋಳ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಅವಳಿಗೂ ಆಸೆ ಇರುತ್ತೆ ಕಣ. ಹ್ಞೂ, ತಾನೇನಲ್ಲೇನ ನನ್ನ ಮಗಳು ಏನಾದ್ರೂ ಗಿತ್ತಿ ಅನ್ಕೊಂಬಿಟ್ಟು ಏನೋ ನೀನು? ಅದು ಅದು ಅವಯ್ಯ, ರೆಕಾರ್ಡ ರೆಕಾರ್ಡ ಎಲ್ಲ ಯಾಕವಯ್ಯ? ನೋಡವಯ್ಯ, ಇವನು ಎಂಥದ್ದು ಇದು ಮಾಡ್ತಾವನೆ. ಅವನ ಹತ್ರ ಯಾವ ರೆಕಾರ್ಡು ಇಲ್ಲ ಕಣವಯ್ಯ, ಅವನೇ ಸು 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 ಸುಳ್ಳು ಹೇಳ್ತಿರ್ಬೋದೇನೋ.
ಏನಾರು ತಪ್ಪು ಮಾಡಿರೋರೆ ಅಂತ ಹಿಂಗ್ ತೊದ್ಲಿಸೋದು ನೋಡೋ ಸುಂದ್ರ, ನೋಡೋ ರಾಕೇಶ ಹೆಂಗ್ ತೊದ್ಲಿಸ್ತವ್ರೆ. ಪ್ರಜು ನೋಡು, ನಿನ್ ತಂಗಿ ಹೆಂಗ್ ತೊದ್ಲಿಸ್ತವಳೆ ಬಾಯಾಗ. ಅವಳು ತಪ್ಪು ಮಾಡವಳೆ ಕಣೋ, ಅವ್ರ ಹತ್ರ ಐತೆ ಅಂತ ಸುಮ್ನೆ ಹೆಂಗ ಬಾಯ ತೊತ್ತ ತೊತ್ತ ಅಂತವಳೆ. ಹ್ಞೂ, ಇವಳೆ ಮಾಡಿರೋದು ಕಣೋ, ಏನೋ ಬೇಕ್ ಬೇಕಂತೇಳಿ ಮಾಡ್ಬೇಕಂತೇಳಿ ತೀರ್ಮಾನ ತಗೊಂಡವಳೆ. ಇವಳನ್ ಮಾತ್ರ ಸುಮ್ನೆ ಬಿಡ್ಬೇಡ ಕಣೋ.
ಕಳ್ಳಂಗೊಂದು ಕುಳ್ಳುನೆಪ್ಪ ಅನ್ನಂಗೆ ನೀನು ಹೇಳಕ್ ಬರ್ಬಿಡ್ವೆ. ನಮ್ಮನೆ ವಿಚಾರ ನಿಮ್ಗೆ ಯಾಕ? ನೀವ್ ಯಾಕೆ ನಿಂತ್ಕೊಂಡು ನೋಡ್ತಿದ್ರಿ? ಹೋಗ್ರಿ ಮಟ್ ನೀವು ಅಟ್ಟಿ ತಕ. ಹಾಂ, ಬಂದ್ಬಿಡ್ತಾರ ಮಂದಿ ಮನೆ ಬಾಗ್ಲು ಹೋಗತ್ತಕ. ಏನಾರು ಜಗಳ ಮಾಡಂಗಿಲ್ಲ ಬಿಡಂಗಿಲ್ಲ, ಬರೀ ಇವೇ ಆಗ್ಬಿಟ್ಟೈತೆ ನಿಮ್ಮ. ಹೋಗ್ರೆ ಹೋಗ್ರಿ ಅಂತ ಹೇಳಿದ್ದು.
ಅಯ್ಯೋ, ನಿಮ್ಮನೆ ಬಾಗ್ಲಕ್ಕೆ ಏನಾರು ಬಂದ್ ನಿಂತೀವೇನ? ನಾವು ಸೈಡಾಗ ನಿಂತೀವಿ. ಆ ರೋಡ್ ಇದು, ಇಲ್ಲಿ ತಿರ್ಗಾಡಕ ಮಾಡಕ ಬಿಟ್ಟಾರ. ನಮ್ಮ ಇಷ್ಟ, ನಾವ್ ಹೆಂಗ ನಿಂತ್ಕೊಂತೀವಿ. ನಿಮ್ಮನೆ ಒಳಕ ಏನಾರು ಬಂದು ನಿನ್ ಜಾಗಕ್ಕೆ ಏನಾರು ಬಂದ್ ನಿಂತಿದ್ರೆ ನೀನ್ ಮಾತಾಡ್ಬೇಕು. ನನ್ನ ಇಷ್ಟ. ನೀವು ರೋಡಲ್ಲಿ ಜಗಳ ಮಾಡ್ತಿದ್ದೀರಾ, ನಾವು ನೋಡ್ತೀವಿ. ಅದ್ರಾಗ ಏನ್ ತಪ್ಪೈತಿ? ಓಹೋ, ಬಂದ್ಬಿಟ್ಲಿ ಮಾತಾಡಕ್ಕೆ.
ಅಲ್ಲ, ಈ ಬೆಕ್ಕಂತದ ಹೆಂಗೆ ಮಾತಾಡುತ್ತಾ? ನನ್ನ ಮಕ್ಳೇ ಯಾಕ ಹೇಳಕ್ ಹೋಗಿದ್ಲು? ಹಿಂಗೆ ಬಾಯಿ ತೊದ್ಲಿಸ್ತಾವಳೆ, ಎಲ್ಲಿ ಹೇಳ್ಬಿಟ್ಲು ಎಲ್ಲಿ ಬಿಟ್ಲು ಏನು ಹೇಳಿದ್ಲು ಏನೋ ಈ ಮನೆ ಹಾಳು ಮುಂಡೆ. ಮೊನ್ನೆ ನನ್ನ ಜೊತೆ ಕೇಳ್ದಂಗೆ ಯಾರ ಜೊತೆ ಏನು ಮಾತಾಡ್ತಿದ್ಲು? ಇವ್ನು ಕೇಳಿಸ್ಕೊಂಡು ಬಂದು ಎಳ್ಕೊಂಬಂದು ನನ್ನ ಹತ್ರ ಪ್ರೂಫ್ ಐತಿ ಅನ್ನೋ ಮಾತಾಡ್ತಾವನೆ ಅಂದ್ರೆ ಏನಾರು ಕೇಳಿಸ್ಬಿಟ್ರೆ ನನ್ನ ಮಗ ಸೊಸೆ ಮುಂದೆ ನನ್ನ ಮಕ್ಕಳು ಚಿಕ್ಕೊಳಾಗ್ಬಿಡ್ತಾಳಪ್ಪ, ಏನಪ್ಪ ಮಾಡೋದು? ಒಂದು ಅರ್ಥ ಆಗೋಲ್ತಲ್ಲ. ಮಾವ, ನೀವೇ ಹೆಂಗಾರು ಮಾಡಿ ಕಾಪಾಡಿ ಮಾವ, ನಡುಕ್ತೈತಿ ಮೈಯೆಲ್ಲ, ಏನೋ ತಪ್ಪು ಮಾಡ್ಬಿಟ್ಟಿವಿ ನಿಮ್ಮಮ್ಮ.
ನನ್ ಸೊಸೆ ಏನು ಅಂತೈತಲ್ಲಪ್ಪ, ತೊದ್ಲಿಸ್ತೈತೆ ಮಾವ ಕಾಪಾಡು ಅಂತ. ಏನು ಹೆಂಗಪ್ಪ ಕಾಪಾಡೋದು ಇವಳನ್ನ? ಇದೇನ್ ಮಾಡ್ಕೊಂತ ಇದು ಕಗ್ಗುದು ಒಂದು ಶಾಣೆದಲ್ಲ ಬಿಡು, ಇದು ದೊಡ್ಡ ಕಗ್ಗದಾಗ ಕುಂತೈತಿ.
ಎದಕ್ಕೆ ಅವ ಎದಕ್ಕೆ ಅವ ಹೊಡೆದೆ? ನಾನು ತಪ್ಪು ಮಾಡಿಲ್ಲ ಕಣಬ್ಬ, ಎದಕ್ಕಬ್ಬ ಹೊಡೆದೆ? ಯವ್ವ ಮಾವ ನೋಡು ಮಾವ, ಹೆಂಗೆ ಹೊಡೆದ್ಬಿಟ್ಲು. ಹ್ಞೂ, ನೋಯ್ತೈತಿ ಮಾವ, ಹೆಂಗೆ ಹೊಡೆದ್ಲು ನೋಡು ನಿನ್ನ ತಂಗಿ. ಹ್ಞೂ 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 ಮಗಳ ಬಗ್ಗೆ ನಮ್ ಕೇಳ್ದಂಗೆ ಹೆಂಗೆ ಹೊಡೆದ್ಲು ನೋಡು ಮಾಮ. ಮುಚ್ಚೆ ಸಾಕು, ಮಿಂಡ್ರು ಕೊಡ್ತಾಳೆ. ನಡಿ ಫಸ್ಟ್ ನಿನ್ ಗಂಡ ಮನೆಯಕ್ಕ ಹೋಗ್ತಿರ್ಬೇಕು. ಇನ್ಯಾವತ್ತನ ಮಟ್ಟಿ ಬಾಗ್ಲಕ್ಕೆ ಬರಕ್ ಕುಡ್ದು. ತಂಗಿ ಅಂತ ಅವನು ಕರಿಯಲ್ಲ, ನಾವು ಕರಿಯಲ್ಲ, ಇನ್ಯಾವತ್ತು ನೀನು ಬರಕ್ ಕುಡ್ದು. ನಡಿ ಫಸ್ಟ್ ನಿಮ್ಮ ಮಟ್ಟಿ ಅಕ್ಕ, ನಮ್ಮ ಮಟ್ಟಿ ಹಾಕಿರ್ಬೇಡ, ಹೋಗು ನಿನ್ ಗಂಡ ಮನೆ ಅಕ್ಕ, ಅಲ್ಲೇ ಸರಿ ನಿನಗೆ ಒದ್ದು ಬುದ್ಧಿ ಕಲಿಸ್ತಾರೆ. ಹೋಗಿ ಹೋಗು, ಮನೆ ಹಾಳು ಮುಂಡೆ ಹೋಗು.
ಏನ ಕೂಸ ನೀನು? ಆ ತಂಗಿ ಮಗಳು ಅನ್ನೋದು ಕಾಣ್ದಂಗ ನೀನು ಹಂಗ ಹೊಡೆದು ಬಿಟ್ಟಲ್ಲ ನೋಡು, ನಿನ್ನ ಕಟ್ಗೆ ತಕೊಂಡ್ ಬಾರಿಸ್ಬಿಡ್ತೀನಿ ಕೈಯಾಗಿರೋ ಕೋಲಾಗ. ಎತ್ತ ಕೈನ ಎತ್ತ ತಂಗಿ ಅಮ್ಮ, ನೀನು ನಂಗ್ ಹೊಡ್ದಿ, ಬುಡೆ ಬುಡೆ, ಅಕ್ಕಿ ಕೆನ್ನೆಗೆ ಎದು ಕುಡ್ದಿ ಬುಡೆ, ಹೊಡಿಬೇಡ್ವೆ, ಇನ್ನು ಎಳೆ ಮಗ ಅದು.
ಯಾರು ನೋಡಕ್ಕಿಲ್ಲ, ತಪ್ಪಿಗೆ ಬಿಟ್ರೆ ಚೆನ್ನಾಗಿರ್ತಾವ. ಏ ರಾಕೇಶ, ಕರ್ಕೊಂಡಲ್ಲ ಮೊದಲು. ಹಾಂ, ಮಾವ ಅಣ್ಣಯ್ಯ ಸುಮ್ಮನೆ ಕುಂತ್ಕೊಂಡ್ಬಿಡ್ಬೇಕು. ನೀನು ಅವಳು ಮಾವನೇ ಆಗಿರ್ಬೋದು, ಆದ್ರೆ ನನಗೆ ಮಾವಲ್ಲ. ಹಾಂ, ತಿಳ್ಕೊಂಬಿಡು ಅದನ್ನ. ಯಾರ ತಪ್ಪು ಮಾಡಿದ್ರು ಅಷ್ಟೇ. ಹಾಂ, ಮುಗಿನ ಸಾಯಿಸ್ಬೇಕು ಅಂತ ಹೊಂಟವಳೆ ಅಂದ್ರೆ ತದ್ಲಿಸ್ತಾವಳೆ. ಅದ್ರಾಗ ಬೇರೆ ಅವ್ನು ಬೇರೆ ಪ್ರೂಫ್ ಬೇರೆ, ಅದು ಬೇರೆ ಇದು ಬೇರೆ ಅಂತಾರೆ. ಫಸ್ಟ್ ಹೇಳ್ಕೊಂಡವಳೆ ಸುಮ್ ಕುತ್ಕ. ಹಾಂ, ಇಲ್ಲಿ ಎಲ್ಲರ ಮುಂದೆ ಮಾನ ಮರ್ಯಾದೆ ಕಳೆಯೋದ್ಕಿಂತ ತಪ್ಪಿಗೆ ಹೇಳ್ಕೊಂಡು ಹೋದ್ರೆ ಬುದ್ಧಿ ಕಲಿತಾಳೆ. ಅದ್ರಗಿತ್ ಮುಂದೆ ಎಷ್ಟು ಬುದ್ಧಿ ಕಲ್ತಾವಳೆ ನೋಡ. ಹಾಂ, ಮಗುನ್ ಸಾಯಿಸ್ಬೇಕು ಅನ್ನೋದು ಕಲ್ತಾವಳಂತಲ್ಲ, ಇವಳಿಗೆ ಎಷ್ಟು ದುರಂಕಾರ ಐತಿ. ಕರ್ಕೊಂಡು ಹೋಗಂತ ಹೇಳಿದ್ದು ನೆಂಟ್ರ ನಿಮ್ಮ ಮಟ್ಟಿ ಕರ್ಕೋಗ, ನಮ್ಮ ಮಟ್ಟಿ ಬಾಗ್ಲಾಗ ಇರಬಾರ್ದು ಇವಳು ಅಷ್ಟೇ. ಹೋಗಿ ಅದ್ರಗಿತ್ತಿ ಹೋಗು. ಹಾಂ, ಬುದ್ಧಿ ಕಲಿತಿ ಹೋಗು. ನಿಮ್ಮ ಅತ್ತೆ ಮನೆಯಾಗಿದ್ದು ನೀನು ಬುದ್ಧಿ ಕಲ್ತ್ರಿ ಕಲ್ತಂಗಾಗೋದು, ಹೋಗು.
ಏನಾ ನೀನು ಕರ್ಕೊಂಡೋಗಂದ ಕರ್ಕೋಗಕ್ಕೆ, ಬಿಡು ಅಂದಾಗ ಬಿಡಕ್ಕೆ ನಾನು ಎತ್ಲು ಮಾಡಿ. ಹಾಂ, ನಿನ್ನ ಮಗಳು ನಾನು ಕರ್ಕೋಗಿಲ್ಲಕಪ್ಪ, ನಿಮ್ಮ ಮಟ್ಟಿಯಾಗ ಇಟ್ಕ, ನಂಗೆ ಬೇಕಾಗಿಲ್ಲ. ಹಾಂ, ಒಳ್ಳೆ ಬುದ್ಧಿ ಕಲ್ಸು, ಒಳ್ಳೆ ಸಂಸ್ಕಾರ ಕಲ್ಸು. ಇಲ್ಲ ಕಣ್ರಾಕಿ ಅವ್ವ ಹೇಳ್ತಿರೋದು ಕರೆ ಐತಿ. ಇವಳು ಇಲ್ಲಿದ್ರೆ ಇನ್ನೂ ಬುದ್ಧಿ ಕಲಿಯಾಕಿಲ್ಲ. ನಿಮ್ಮ ಮಟ್ಟಿಯಾಗ ಕರ್ಕೋಗಿ ಎಳ್ಕೋಗಿ ಸರಿ ಸರಿಯಾಗಿ ಬಿಡಿ. ಕಾಪ್ ಕಾಪಲ್ಲಿ ಹೊಡಿತಾ ಐತಿ ಅಂದ್ರೆ ಕಿತ್ ಕಿತ್ ಬರ್ಬೇಕು. ಮನ್ಯಾಗ ಕರ್ಕೋಗಿ ಹೆಂಗ ಈ ಅನಿಸ್ತಿ ಅಂದ್ರೆ ಒಂದು ಚೊಮ್ ನೀರು ತರಕುವೆ ಇವಳನ್ನೇ ಕೂಗ್ಬೇಕು. ನೀರು ತಕ ಬಾ ತಕ ಬಾ ಇದ್ ತಕ ಬಾ ಅಂತ ಸರಿ ಸರಿಯಾಗಿ ಬಿಡಿ. ನಾವೇನು ಬೇಡ ಅನ್ನಕ್ಕಿಲ್ಲ, ಹೇಳ್ಕೋಗು. ನೀ ಏನು ಹೇಳ್ತಿದ್ಯಾ ಅಂದ್ಬಿಟ್ಟು ಕರ್ಕೊಯ್ತಾನೆ ಬಮ್ಮೆದ. ಅಕಸ್ಮಾತ್ ಏನಾರು ನಮ್ಮ ಅವ್ವ ಬೈತಾವಳ ಅಂದ್ರೆ ಕರ್ಕೊಂಬಂದು ಮನ್ಯಾಗ ಕೊಡ್ತೀನಿ ಇವಳನ್ನ. ನಾನಂತೂ ಇಟ್ಕೊಳಕ್ಕಿಲ್ಲ, ಇರೋದೇ ಬಿಡ್ತೀನಿ ಕೇಳು. ಅತ್ತೆ ಏನು ಬೈಯಕ್ಕಿಲ್ಲ, ಕರ್ಕೋಗು ಕರ್ಕೋಗು, ಒಳ್ಳೆ ಬುದ್ಧಿ ಕಲೀಲಿ, ಕರ್ಕೋಗು. ಇವಳು ಇಲ್ಲಿದ್ರೆ ಕಲಿಯಕ್ಕಿಲ್ಲ, ನನ್ನ ಮಗುಗೆ ಏನಾರು ಮಾಡ್ಬಿಟ್ಬಿಟ್ಳು. ಕರ್ಕೋಗಪ್ಪ ಫಸ್ಟ್ ಕರ್ಕೋಗು.
ಯವ್ವ ಯವ್ವ ಯವ್ವ, ಕಳಿಸ್ಬೇಡ ಬೇ, ಕಳಿಸ್ಬೇಡ ಬೇ, ಇವನ್ ಜೊತೆ ಕಳಿಸ್ಬೇಡ ಬೇ, ಯವ್ವೋ ಯವ್ವೋ ಕಳಿಸ್ಬೇಡ ಬೇ.
ನೋಡ್ದಮ್ಮಿ ಮಗ, ನಮ್ಮ ಹೆಣ್ಮಗ ಒಯ್ಯಕಂತೈತಿ. ನನ್ನ ಮಗ ಮಾಡ್ಕೊಂಡಿದ್ರೆ ರಾಣಿ ಥರ ಇರ್ತಿತ್ತು. ಇವನು ಒದೆ ಮಾಡ್ಬಿಟ್ಟು ಎಂತ ಬುದ್ಧಿ ಕಲ್ತವ್ ನೋಡು ಮಗ. ಅಯ್ಯೋ ಮನೆಯಾಳ ಉದ್ಧಾರ ಆಗಕ್ಕಿಲ್ವೋ, ಉದ್ಧಾರ ಆಗಕ್ಕಿಲ್ಲ ನೀನು. ಹಾ, ನನ್ನ ತಂಗಿ ಮಗಳನ್ನ ಅಯ್ಯ ಅನ್ಸ್ಕಂತಿ ಏನಾ?
ಇದೊಂದು ಮುದಿ ಮುಂಡೆದು. ಹಾಂ, ಸಾಯೋ ಟೈಮಾಗ ಇಲ್ದರೆ ನಾಟಕ ಮಾಡ್ಕೊಂಡು ನಿಂತ್ಕೊಳ್ಳುತ್ತೆ ಬಡತದ್ದು. ಅದು ಯಾವಾಗ ಬುದ್ಧಿ ಕಲ್ತ ಹಾಳಾಗುತ್ತಾವೋ ಇಂಥವೆಲ್ಲ. ಯಾತು ದರಿದ್ರದವಾಯ್ತು. ವಜ್ರಮುನಿ ಅಂತ ಹೆಸರಿಟ್ಕೊಂಡು ಅವನೇ ಬರೀ ಮುನಿ ರತ್ನ ಆಡ್ದಂಗೆ ಆಡ್ತಾನೆ ಇವನು. ಜಗಳ ಎಲ್ಲ ಆಯ್ತಲ್ಲ, ಇನ್ನ ಮುಂದೆ ನಿಂತ್ಕೊಂಡು ಏನು ನೋಡ್ತಿದ್ರಿ? ಹೋರಿ ಮೊದಲು. ಹಾಂ, ಎಲ್ಲಾರು ಫಸ್ಟ್ ತೊಲಗ್ರಿ. ಏನಾಗ್ಲಿಲ್ಲ ನಿಂತ್ಕೊಂಡು ನೋಡಿದ್ರೆ ಏನು ಬರುತ್ತೆ? ಹೋಗ್ರೆ. ಅತ್ತೆಯವರ, ನನ್ನ ಮಗುಗೆ ಏನಾರು ಹೆಚ್ಚು ಕಮ್ಮಿ ಆಗ್ಬೇಕು ನಿಮ್ಮ ಅವ್ವ ಮಗಳಿಂದ ಏನಾರು, ನಮ್ಮ ಮಲ್ಲಿಕಮ್ಮ ನಿಮ್ಮನ್ನು ಸುಮ್ಮನೆ ಬಿಡ್ತಾಳ ಅಂತೇಳಿ ಏನು ಮಾಡ್ಬೇಕು, ಹೆಂಗೆ ಬಿಡ್ಬೇಕು, ಹೆಂಗೆ ಪೆಟ್ಬೇಕು, ಸರಿಯಾಗಿ ಬಿಡ್ತಾಳ. ಹಾಂ, ತಿಳ್ಕೊಂಬಿಡ್ರಿ ಅದನ್ನ. ಅವ್ವ ಮಗಳು ತಲೆಯಾಗಿದ್ರೆ ತೆಗ್ದಾಕ್ಬಿಡ್ರಿ ಅದನ್ನ. ಬರೀ ಹೋಗೋಣಂತೆ, ಅವನ ಮನೆ ಹತ್ರ ಹೋಗಿ ಬರುವಂತೆ.
ಸರಿ ಬಾ ಮಯೂರಿ, ಹೋಗಿ ಬರುವಂತೆ. ಹಾಂ, ನಿಮ್ಮ ಅವಂಗು ವಿಚಾರ ಸರಿಯಾಗಿ ಗೊತ್ತಿಲ್ಲ, ಗೊತ್ತಿರುತ್ತೇನೋ, ಊರ್ ಮಂದಿ ಯಾರು ಹೇಳಿರ್ತಾರ, ಗೊತ್ತಿಲ್ಲ. ನಾನು ನೋಡು, ನನ್ನ ಮಗಳು ಬಂದು ಹೇಳಿ, ಸ್ವಂತ ಮಗಳಾಗಿದ್ರೆ ಹೇಳ್ತಿದ್ದೀವ ಅಂತ ಏನು ಬೈತಾಳ. ಬಾ ಬಾ.
ಸರಿ ಬಾ ಸುಂದ್ರ, ಇಲ್ಲಿ ನಿಂತ್ಕೊಂಡು ಏನು ನೋಡ್ತೀವ? ಹ್ಞೂ, ನಮ್ಮ ಬೆಕ್ಕೊಂಡಾಣಿ ಇವೆಲ್ಲ ಕರ್ಕೊಂಬಾ ಹೋಮಂತೆ ಬಾ.
ಆದ್ರೂ ಕಾವ್ಯ, ಎಂಥ ಜನ ಅವರೆಲ್ಲ. ನಾವು ಮಂಗಾಗಿರೋದೇ ಚಂದ ಐತಪ್ಪ. ನಮಗೆ ಮಾತು ಕೊಟ್ಟಿರ್ಬೋದು, ಆದ್ರೆ ನಾವು ಯಾವತ್ತೂ ಈ ಥರ ಒಬ್ರಿಗೆ ಕೇಳ್ಬಾರ್ದವ್ರಲ್ಲಪ್ಪ. ನಮ್ಮ ಜೀವನ ನಮ್ಗೆ ಹೆಚ್ಚಿರುತ್ತೆ. ನಡಿ ನಡಿ.
ಏನು ಮಾಡ್ತೀಯ ಮಂಗಣ್ಣ? ನಿಂತರ ಎಲ್ಲಾರು ತೀರ್ಮಾನ ತಗೋಬೇಕಲ್ಲ. ಎಲ್ಲ ಇಂಥ ಆದ್ರಗಿತ್ ಮುಂಡ್ಯಾರು ಇರ್ತಾರೆ, ಏನು ಮಾಡೋಕ್ಕಾಗಿಲ್ಲ. ನಡಿ ನಡಿ.
ನಡಿಯೋ ಸುಂದ್ರ, ಯಪ್ಪ ಎಂತ ಕಟಕ್ ಜನ ಅವ್ರೆ. ಇಂಥ ಜನಗಳು ನಾನು ಎಲ್ಲೂ ಕಂಡಿಲ್ಲಪ್ಪ. ಥು, ಮಗುನ ಹೊಟ್ಟೆ ಒಳಗಿರೋ ಮಗುನ್ ಕೊಲ್ಬೇಕಂತಾರಲ್ಲ, ಉದ್ಧಾರ ಆಗಕ್ಕಿಲ್ಲ ಕಣ ಸುಂದ್ರ ಅವರು.
ಅದಕ್ಕೆ ಕಣೆ ಬೇಕು ಅಂದ್ರೆ ಈಗಿನ ಕಾಲದಾಗ ಮನುಷ್ಯರನ್ನ ಯಾರು ನಂಬಲ್ಲ, ಪ್ರಾಣಿ ನಂಬುವಷ್ಟು. ಬಾ ಬಾ ಓಮಂತೆ.
ಆದ್ರೂ ನೀನ್ ಮಾಡಿದ ಒಂಚೂರು ಸರಿ ಕಾಣಿಸ್ಲಿಲ್ಲ ಕಣ್ಮಗ. ಎದಕ್ ಕೊಡ್ದೆ ಹೆಣ್ಮಗುಗ? ಹಾ, ಅಳ್ಕಂದ್ ಹೋಯ್ತಲ್ಲ ಗಂಡು ಮನೆ ಅಕ್ಕ. ಉದ್ದಾರ ಆಗಕ್ಕಿಲ್ವೇ? ಉದ್ದಾರ ಆಗಕ್ಕಿಲ್ಲ ನೀನು ತಂಗಿಯಮ್ಮ.
ಅಣ್ಣಯ್ಯೋ, ನನಗೆ ನನ್ನ ಮಗಳು ಕೊಡಿಬೇಕು ಬಡಿಬೇಕು ಅಂತ ಆಸೆ ಐತೇನ? ನೋಡು, ಅವನು ನನ್ನ ಫೋನಾಗೈತೆ ನನ್ನ ಫೋನಾಗೈತೆ ಅಂತಿದ್ದ. ಅವ್ನು ಏನಾರು ತೋರಿಸ್ಬಿಟ್ಟಿದ್ರೆ ನನ್ನ ಮಗಳು ಹೆಂಗ ಮಕ್ಕ ತಲೆ ತಗ್ಗಿಸ್ಬೇಕಿತ್ತೇಳು. ಇವ್ರು ಇನ್ನೊಂಕಿತ ನಂಬ್ತಿದ್ರ? ಅದಕ್ಕೆ ಜಗಳ ಮಾಡಿ ನಾನೇ ರೊಚ್ಕೆದ್ಬಿಟ್ರೆ ಅವನೇ ಸುಮ್ಮನೆ ತೆಪ್ಪ ಕರ್ಕೊಯ್ತಾನೆ ಅಂದ್ಬಿಟ್ಟು ಕಳಿಸಿದ್ದು. ಆಮ್ಯಾಗ ಫೋನ್ ಹಚ್ಚಿ ಹೇಳ್ತೀನಿ ನನ್ನ ಮಗಳಿಗೆ, ಅವ್ನು ಫೋನಾಗಿರೋದೆಲ್ಲ ಡಿಲೀಟ್ ಮಾಡೋರು ಕಡೆ ಇಲ್ಲ ಅಂತೇಳಿ. ಹ್ಞೂ, ಆಮ್ಯಾಗ ಡಿಲೀಟ್ ಮಾಡ್ತಾಳೆ. ಇಲ್ಲ ಅಂದ್ರೆ ಆಗೋದು ಆಗಕ್ಕಿಲ್ಲ ಕಣಯ್ಯೋ. ನನಗೆ ಅದಕ್ಕೆ ಭಯತ್ತೆ, ನಾನು ಜಗಳ ಮಾಡಿ ನನ್ನ ಕಡೆ ತಿರ್ಗಿಸ್ಕೊಂಡಿದ್ದು.
ಹೌದಕ್ಕಂದ, ನೀನ್ ಹಿಂಗ್ ಮಾಡ್ದೆ, ನಾನು ನಿನ್ನ ಮ್ಯಾಗೇನೆ ಅನುಮಾನ ಪಟ್ಬಿಟ್ಟಕ್ಕವ. ಎಲ್ಲಿ ಹೊಡೆದು ಬಿಟ್ಟಲ್ಲ, ನನ್ಗೆ ಹೊಟ್ಟೆ ಉರ್ದು ಬಿಡ್ತು, ನಮ್ಮನೆ ಮಕ್ಳಿಗೆ ನಾವೇ ಹೊಡೆದು ಬಿಡೋದಾ ಅಂತೇಳಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.